ನಮ್ಮ ಮೆಕ್ಯಾನಿಕ್ ABSನ್ನ ಹಾಕ್ಕೊಟ್ಬಿಡಿ ನಾನು ಎಷ್ಟು ಸತಿ ಹೇಳ್ತೀನಿ ನಮ್ಮವ್ರಿಗೆ, ನಮಗೆ ABS ಅಂದರೆ ಆಗಲ್ಲ, ಅಲರ್ಜಿ ಅಂತ. ನಾ ರಿಯಲ್ ಗೇಮ್ ಸ್ಟಾರ್ಟ್ಸ್ ನಾವು. Clutch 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 clutch. ಎಲ್ರಿಗೂ ನಮಸ್ಕಾರ, ಮತ್ತೊಂದು ವ್ಲಾಗಿಗೆ ಸ್ವಾಗತ. ಸೊ ಇವತ್ತು ನನ್ನೊಟ್ಟಿಗೆ ಸ್ವಲ್ಪ ಜನ ರೈಡರ್ಸ್ ಇದ್ದಾರೆ. ಎಲ್ಲಿಗೆ ಹೋಗ್ತಾ ಇದೀವಿ ಅಂತಂದರೆ, ಹಿಂದ್ಗಡೆ ಕಾಣಿಸ್ತಿರುವಂಥ ನಂದಿ ಹಿಲ್ಸಿಗಂತೂ ನಮ್ಮ ಅಪ್ಪನಾಣೆ ನಾನು ಹೋಗ್ತಾ ಇಲ್ಲ, ಅದ್ರ ಎದುರುಗಡೆ ಇರುವಂಥ ಆಫ್ ರೋಡ್ ಹಿಲ್ಸಿಗೆ. So hi bro.
Rakesh.
Rakesh, welcome to the club bro. Bro hi. Giridhar hi. ಇವ್ರ ಹೆಸರು ಕೇಳೋದೇನು ಬೇಕಾಗಿಲ್ಲ ಅಣ್ಣ. ಫೈನಲಿ ಖುಷಿ ಆಯಿತು, 4 ವರ್ಷದ ಕನಸು ಇವತ್ತಿಗೆ ಈಡೇರ್ತು. ಅದು ಹೋಗಿ ಬಂದು ಫ್ರೆಂಡ್ಶಿಪ್ ಡೇ ಸ್ಪೆಷಲ್ಲು,
ಬರೀ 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 ಬುಕಾಳಿ ಮಾತಾಡ್ಕೊಂಡು ಯಾವಾಗ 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 ಅನ್ಕೊಂಡೆ.
ಅದಕ್ಕೇ ಇವತ್ತು ಫೈನಲಿ ಎತ್ತಾಕೊಂಬಂದಿದ್ದೀನಿ ಗುರು. ಅದು one of the craziest off ರೋಡಿಗೆ ಎತ್ತಾಕೊಂಬಂದಿದ್ದೀನಿ. ಆಲ್ ಸೆಟ್ ಅಲ್ಲ ಮಗ? Let's rock bro.
Bro Monte.
Monte. ಈ ನನ್ನ ಮಗ ನೋಡಿ ಬ್ರೋ, ಯಾವ ಗಾಡಿ ಎತ್ಕೊಂಬಂದಿಯಾನೆ? Enduro, KTM Enduro. Sir ನಿಮ್ಮ ಹೆಸರು?
ಚಂದನ್.
ಚಂದನ್ ಗೌಡ್ರೆ ನಮಸ್ಕಾರ.
ನಮಸ್ತೆ.
ಶಿಷ್ಯ, ನಮ್ಮ ಶಿಷ್ಯ ಮಚ್ಚ. ಆರ್ಮಿ ಆರ್ಮಿ ಅಮುಕು ಡುಮುಕು ಆರ್ಮಿ ಥರನೇ ಇದೆ ನೋಡಿ ಇವತ್ತು. ಬ್ರೋ ಲಿಖಿತ್ ಆರಾಮಲ್ಲ ಬ್ರೋ?
R15.
ಹೆಸರು ಇವ್ರ ಹೆಸರೇ R15 bro ಅಷ್ಟೇ.
R15 bro.
ನಿಮ್ಮ ಹೆಸರು ನಾನು ಹೇಳಕ್ ಹೋಗಲ್ಲ, ಯಾಕಂದ್ರೆ ಇವತ್ತು ಆಫ್ ರೋಡಲ್ಲಿ ಇವರು ಒಂದು R15 ಎತ್ತಾಕೊಂಡ್ ಬಂದಿದ್ದಾರೆ. ಕಂಟೆಂಟ್ ಇದು ಇವತ್ತು. Let's go. So ಬನ್ನಿ ಸ್ನೇಹಿತರೆ, ಯಾವ ಥರ ಇರುತ್ತೆ ಅಂತ ನೋಡ್ಕೊಂಬರೋಣ. Off road after long time, actually 5ರಿಂದ 6 ತಿಂಗಳು ನಂತರ ಒಂದು ಆಫ್ ರೋಡ್ನ ಸ್ಟಾರ್ಟ್ ಮಾಡಿದ್ದೀನಿ. I am back to my action. ಇದನ್ನು ಮಿಸ್ ಮಾಡ್ಕೊತಿದ್ದೆ ಇಷ್ಟು ವರ್ಷ. ಸೊ ಮ್ಯಾಂಬಾ ಒಂದು ವರ್ಷ ಶೆಡ್ ಆಗಿತ್ತು, ಫೈನಲಿ ಮ್ಯಾಂಬಾ ವಾಪಸ್ ಬಂದಿದೆ. ಬನ್ನಿ ಸ್ನೇಹಿತರೆ, ಹೋಗೋಣ ಆಫ್ ರೋಡ್ಗೆ. ಏನಂತೀರಾ?
By default
ನೀವು ನಮ್ಮ ಮೆಕ್ಯಾನಿಕ್ ABSನ್ನ ಹಾಕ್ಕೊಟ್ಬಿಡಿ ನಾನು ಎಷ್ಟು ಸತಿ ಹೇಳ್ತೀನಿ ನಮ್ಮವ್ರಿಗೆ, ನಮಗೆ ABS ಅಂದರೆ ಆಗಲ್ಲ, ಅಲರ್ಜಿ ಅಂತ.
ಬೇಡ ಮತ್ತೆ ಕಿತ್ ದಿವಸ ಕೇಳ್ತೀನಿ.
ಆಬಾ, ABS main switch 10 amps ಇರುತ್ತೆ. ಇದನ್ನು ಕಿತ್ತಿದ್ರೆ ಅಲ್ಲಿಗೆ ಯಾವ ABS ಇಲ್ಲ, ಯಾವ DBS ಇಲ್ಲ, ಮುಗೀತು. The real game starts ನಾವು. ಅಲ್ಲಿಗೆ ನಾವೊಂದು ಒಳ್ಳೆ ಆಫ್ ರೋಡ್ ಲೊಕೇಶನಿಗೆ ಬಂದಿದ್ದೀವಿ. ನಮ್ಮೊಟ್ಟಿಗೆ ಬಾಯ್ಸ್ ಕೂಡ ಎಲ್ಲ ಫುಲ್ ರೆಡಿಯಾಗಿದ್ದಾರೆ ಇವತ್ತು. ಬನ್ನಿ ಮುಂದಕ್ಕೆ ಹೋಗಿ ನೋಡುವ ಯಾವ ಥರ ಇದೆ ನಮ್ಮ ಟೆರೈನ್ಗಳು. ಓಕೆನಾ ಗುರು? ಕ್ರೇಜಿಯಾಗಿದೆ.
ಸಕ್ಕತ್ತಾಗಿದೆ ಗುರು ಟೆರೇನು. ಏನು ಹೇಳಿ ಯಪ್ಪ, ಅಯ್ಯೋ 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 ಅಯ್ಯೋ, ಕೊಚ್ಚೆ ಗೋವಾ ಕ್ರೇಜಿ. ಎಷ್ಟು ವರ್ಷಗಳಾಯ್ತಪ್ಪ ಈ ಥರ ಆಫ್ ರೋಡ್ ಮಾಡಿ. ನಿಜಕ್ಕೂ ಖುಷಿ ಆಗ್ತಾ ಇದೆ ಇವತ್ತು. Really happy for the off road what we are going today. ಒಳ್ಳೆ ಆಫ್ ರೋಡ್ ಮಾತ್ರ ಇದು. ಈ ಕಡೆಗೆ ಬಾಯ್ಸ್ ಎಲ್ಲ ಹೋಗ್ಬಿಟ್ಟಾರೆ. ಅದ್ಭುತ, ಅದ್ಭುತದಲ್ಲಿ ಭೂತ. ಶಟ್, ಖರಾಬಾಗಿದೆ ಗುರು ಆಫ್ ರೋಡಿಂಗ್ ಇವತ್ತು. ಹಾ, crazy as expected. After a long time ಈ ಥರ ಒಂದು ಆಫ್ ರೋಡ್ ಬರಬೇಕಾದ್ರೆ ಸುಸ್ತಾಗೋದು ಸಹಜ. ಅದು ನನಗೆ ಆಗ್ತಾ ಇದೆ ಆಲ್ರೆಡಿ. ಬಟ್ ಕ್ರೇಜಿ ಆಗಿದೆ ಗುರು ಮಾತ್ರ ಜಾಗ. ಸೋಫಾರ್ ಹೆಂಗ ಅನ್ನಿಸ್ತು ಮಚ್ಚ?
Full different. ನಾವೆಲ್ಲ ಜಾಸ್ತಿ ಮಲೆನಾಡು ಕಡೆ ಈ ಕಡೆ ಎಲ್ಲ ಮಾಡೋದಿಲ್ವಾ, ನಾವೆಲ್ಲ ಹೋದ್ರೆ ಅಲ್ಲಿಗೆ ಹೋಗಿದ್ದು.
ಹಾಂ,
ಇದೊಂಥರ ಬೇರೆ ಸಣ್ಣ ಆಫ್ ರೋಡು, ಕಲ್ಲುಗಳು ಜಾಸ್ತಿ,
ಸಣ್ಣ ಆಫ್ ರೋಡ್ ಅಂದರೆ ಈ ಥರ ನ್ಯಾರೋ,
ನ್ಯಾರೋ ನ್ಯಾರೋ ಹೋಗ್ತಾ ಹೋಗ್ತಾ ಹೆಂಗಂದಂಗೆ ಸೆಟ್ ಆಗ್ತದೆ.
ಕದ್ದು ಮುಚ್ಚಿ ಕದ್ದು ಮುಚ್ಚಿ ಹೋದಂಗೆ
ಇದು ರಸ್ತೆ, ಇದು ನಡೆಯೋ ರಸ್ತೆ, ಕಾಲ್ದಾರಿ ಅಂತಾರಲ್ಲ, ಇದು ಆಫ್ ರೋಡ್ ಅಲ್ಲ, ಇದು ಕಾಲ್ದಾರಿ, ಕಾಲ್ ಆಫ್
ಅಲ್ಲ ಕಾಲ್ದಾರಿಯಲ್ಲಿ. ಹೌದು, ಕಾಲ್ದಾರಿ ಇನ್ನು ಮುಂದೆ ಇದೆ. ಸ್ನೇಹಿತರೆ, ಈ ಒಬ್ಬ ಹುಡುಗನ್ನೇನು ನೋಡ್ತಾ ಇದ್ದೀರಲ್ಲ, ಈ ಚಂದನ್ ಅಂತ, ಈ ಹುಡುಗ ಆ್ಯಕ್ಚುಲಿ ಬಂದು ಫಸ್ಟ್ ಟೈಮು ನಮ್ಮ ಕರ್ನಾಟಕ ಆಫ್ ರೋಡರ್ಸಿಗೆ ಸೇರ್ಕೊಬೇಕು ಅಂತೇಳಿ ಇವನೇ ಫಸ್ಟ್ ವ್ಯಕ್ತಿನೂ ಸೇರ್ಕೊಂಡಿದ್ದು ಕ್ಲಬ್ಬಿಗೆ. ಸೊ ಈ ಥರ ಆಫ್ ರೋಡಲ್ಲಿ ಯಾರಿಗೆ ಬೇಕಾದ್ರೂ ನಾವು ಆ್ಯಡ್ ಮಾಡೋಲ್ಲ ಕರ್ನಾಟಕ ಆಫ್ ರೋಡರ್ಸಲ್ಲಿ. ಏನು ಮಚ್ಚ, ನಿನಗೂ ಹೇಳ್ಕೊಂಡೆ ಒಂದಿನ ಇಲ್ಲಿ ಕರ್ಕೊಂಡು ಬಂದು ಈ ಒಂದು ಇನ್ಕ್ಲೈನ್ನ ನಾನ್ ಸ್ಟಾಪ್ ಎಲ್ಲೂ ಗಾಡಿ ಆಫ್ ಮಾಡಲಿಲ್ದಂಗೆ ಹತ್ತಿದ್ರೆ ಮಾತ್ರ
ಎಸ್, ಹೌದು, ಎಸ್,
ಸಪೋರ್ಟು.
ವಿತೌಟ್ ಸಪೋರ್ಟು ಒಬ್ಬನೇ ಕಾಲಿಟ್ಟರು ಪರವಾಗಿಲ್ಲ, ಬಟ್ ಒನ್ ಶಾಟ್ ಕ್ಲಿಯರ್ ಮಾಡಬೇಕು. ಅವತ್ತಿಗೆ ನಿನ್ನನ್ನು ಕರ್ಕೊಂಬಂದೆ.
ಅದೆಲ್ಲ ಫೋನ್ ಬಂತು.
ಯಾವ ಗಾಡಿ ಮಚ್ಚ ನಿಂದ? ಹಿಮಾಲಯನ್ನು ಅಲ್ವಾ?
ಹಿಮಾಲಯನ್.
ವಿಡಿಯೋ ಏನು?
ಈ ಆಫ್ ರೋಡಿಂಗ್ಗೋಸ್ಕರನೇ ಹಿಮಾಲಯನ್ ತಗೊಂಡಿದ್ದಾಗ, ಆಫ್ ರೋಡಿಂಗ್ಗೋಸ್ಕರನೇ ಫಸ್ಟ್ ಟೈಮ್ ಗವಿ ಬೆಟ್ಟ ಅಲ್ಲ, ಗಂಗಾಧರೇಶ್ವರ ಬೆಟ್ಟ, ಅಲ್ಲಿ ಹೋದಾಗ ಡಾಮಿನರಲ್ಲಿ ಬಂದೆ, ಹತ್ಸಕ್ಕಾಗಿಲ್ಲ.
ಹೌದೌದು ಹೌದು, ತಿಗ ಹೊರ್ಕೊಂಬಿಟ್ಟೆ.
ಆ ಫ್ರಸ್ಟ್ರೇಷನಲ್ಲಿ ಏನು ಮಾಡಿದೆ, ಹಿಮಾಲಯನ್ ತೆಗಿಲೇಬೇಕು ಅಂತೇಳಿ ಹಿಮಾಲಯನ್ ತೊಗೊಂಡಿದ್ದು.
ಉರಿತು ತಾನೇ ಅವಾಗ? ಹಾಂ. ಆಮೇಲೆ ಕರ್ನಾಟಕ ಆಫ್ ರೋಡರ್ಸಿಗೆ ಬರಬೇಕು ಅಂತೇಳಿ ನಮ್ಮ ಜೊತೆಗೆ ಬಂದಿದ್ದಾಯ್ತು.
ಎಸ್,
ಸೊ ಇವತ್ತಿಗೆ ಏನು ಮಾಡ್ತಿದ್ಯಪ್ಪ ನೀನು?
ನೀನು ಹೇಳ್ಬೇಕು ಅದನ್ನ ಏನು ಮಾಡಿದ್ದೀನಿ ಗುರು, ನೀನು ಹೇಳ್ಬೇಕಲ್ಲ ಎಲ್ಲ.
ಸ್ನೇಹಿತರೆ ಏನಿಲ್ಲ, ಹುಡುಗ ಫ್ರಮ್ ಝೀರೋ ಆಫ್ ರೋಡಿಂಗು ಇವತ್ತಿಗೆ INRC rally ಮತ್ತು ಇಂಡಿಯಾ ಯಾವ್ದು ಗುರು ಇನ್ನೊಂದು Sajoba cross country rally ಕೂಡ ಪಾರ್ಟಿಸಿಪೇಟ್ ಮಾಡಿದ್ದಾರೆ.
ಸಜೋಬಾ cross country
ಏನು ಅಂತರ ಏನಿಲ್ಲ, ಬರೀ 15 ಸೆಕೆಂಡ್ಸ್ 20 ಸೆಕೆಂಡ್ಸಲ್ಲಿ ಮಿಸ್ ಆಗಿರೋದಷ್ಟೇ. ಸೊ ಟುಡೇ ಬಿಗ್ ರಾಕಲ್ಲಿ ಪ್ಲೇಸ್ಮೆಂಟು ಆಗಿದೆ, ರೈಡರ್ ಮೇನೆ ಪ್ಲೇಸ್ಮೆಂಟ್ ಆಗಿದೆ, ಹಲವಾರು ಪ್ಲೇಸ್ಮೆಂಟ್ ಕೂಡ ಮಾಡಿದ್ದಾನೆ ಹುಡುಗ. So one of the proud member of Karnataka off roaders ಅಂತಲೇ ಹೇಳ್ತಾ ಇವತ್ತಿನ ರೈಡ್ನ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಹೊಸ ಎಂಡ್ಯೂರೋ ಗಾಡಿ ಬೇರೆ ತೊಗೊಂಡಿದ್ದಾರೆ. ಸೊ ಬ್ರೋ, ಬೋಣಿಗೆ ಆಗತ್ತಾ ನಿಮ್ಮದೇ?
ಬೋಣಿ ನಂದೆ ಹಚ್ತೀನಿ ಬಿಡಲ್ಲ.
ಹಚ್ಚು ಮಚ್ಚ. ಅದ ಆ ಬೋಣಿಗೆ ನಾನು ಹೇಳಿದ್ದು, not everybody thinks that ಬೋಣಿ.
Yeah done, oil only dot, that's me.
Super ಮಚ್ಚ, come on let's go for it.
Okay,
ಓಕೆನಾ? ಹೊಡಿ ಮಚ್ಚ.
ಹೋಗು ಹೋಗು, ಅರ್ಧ ದಾರಿಗೆ ಹೋಗೋ.
ಹಂಗೆ ಹೋಗಿ ತಿರ್ಗಾ ಹಿಂಗೆ ಬರೋದಾ? ಬ್ಯಾಗ್ ಏನಾದ್ರು ಇರ್ತಲ್ಲ?
ನಾನು ಅಲ್ಲಿರ್ತೀನಿ ಕಣ.
ಇಲ್ಲ ಬ್ಯಾಗ್ ಹಂಗೆ ಹೋಗಿ ತಿರ್ಗಾ ಬರ್ತೀವಲ್ಲ.
ಹಾಂ, ಇಲ್ಲಲ್ಲ,
ಅಲ್ಲ ಹೋಗಿ ಇಳ್ಸೋದು ಒಳ್ಳೆ ಮಜಾ ಇರುತ್ತೆ.
ಅಲ್ಲ ಹಂಗೆ ಇದೇ ಕಂಟಿನ್ಯೂ ಇದೆಯಾ?
ಕಂಟಿನ್ಯೂ ಇದೆ, ಕಂಟಿನ್ಯೂ ಇದೆ ಮಗ.
ಜೈ ಶ್ರೀರಾಮ್.
ಓಕೆ ಮಚ್ಚ, all the best after a long time with Enduro.
ಅವನ ಅಕ್ಷರ ರೆಡಿ ಇದ್ದಾನ ಕೇಳು.
Jai Karnataka.
ಜೈ ಕರ್ನಾಟಕ.
ನಮ್ಮ ಶಿಷ್ಯ ಹೋದ, ಸರಿಯಾಗಿ ಹೊಡಿತಾನ ಗುರು ಮಾತ್ರ. ಅಲ್ಲೂ ಇದೆ, ಇಲ್ಲಿ ಇಳಿಸೋದು ಮಜಾ ಇದೆ. ಇಲ್ಲಿ ಅಲ್ಲೋಡಲ್ಲಿ 90 ಡಿಗ್ರಿ 70-80 ಡಿಗ್ರಿ ಅಂತ ಮಿನಿಮಮ್ ಇದೆ ಅಲ್ಲಿ. ಸ್ನೇಹಿತರೆ ನೋಡ್ಕೊಂಬಿಡ್ರಿ ಅಲ್ಲಿ. ಫಾಕ್ ಸೆಕ್ಸಿ ಅಲ್ಲೋಡಲ್ಲಿ ನಾನ್ ಸ್ಟಾಪ್ ಗುರು. ನಮ್ಮ ಶಿಷ್ಯ ಕೊನೆಗೂ ಹಚ್ಚೇ ಬಿಟ್ಟ.
ಹೋಣ ನೀನು ಹೋಗ್ತೀಯೇನು?
ಚಾಲೆಂಜ್. ನೀನು ಹೋಗ್ತೀಯ ನೆಕ್ಸ್ಟ್ ಮಗ? ನೀನು ಹೋಗು, ನೀನು ಹೋಗು, ನನ್ನ ಲಾಸ್ಟು.
ಜೈ ಶ್ರೀರಾಮ್.
ಜೈ ಶ್ರೀರಾಮ್. ತಡಿ ತಡಿ ತಡಿಯಂತೆ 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 ತಡಿಯಂತೆ. Giri, all the best Giri. ನಾನು ಅಲ್ಲೇ ಹೋಗಿರ್ತೀನಿ. ಓಹೋ ಗಿರಿ ಸೆಕ್ಸಿ. ಗಿರಿನೂ ಹತ್ತಿಸ್ದ ಗುರು.
Next level. Finally ಗಿರಿನೂ ಆಯ್ತು ಗುರು, ಡ್ಯೂಕ್ ಗಿರಿನೂ ಆಯ್ತು. Welcome to Karnataka off roaders Duke Giri, welcome. So ಇವಾಗ ನಮ್ಮ ಲಿಖಿತ್ ಗೌಡ್ರು ಹೋಗ್ತಾ ಇದ್ದಾರೆ. ಗೌಡ್ರೆ ಹೋಗ್ಬಿಟ್ಟು ಬನ್ರಿ. Full throttle
ಒಂದೇ ಐಡಿಯಾ ಬರ್ಬೇಕು,
ಒಂದೇ ಮೂಮೆಂಟ್ ಮೂಮೆಂಟ್ ಎಕ್ಸಲೇಟರ್ ಕೊಡಿ ಕೊಡಿ ಕೊಡಿ.
ಒಂದೇ ಐಡಿಯಾ ಬರ್ಬೇಕು.
ಒಂದೇ ಮೂಮೆಂಟ್ ಮೂಮೆಂಟ್ ಎಕ್ಸಲೇಟರ್ ಕೊಡಿ ಕೊಡಿ ಕೊಡಿ. ಓಪ ಬಿಡ್ರಿ, clutch ಬಿಡಿ, ಕ್ಲಚ್ ಬಿಡಿ, ಕ್ಲಚ್ ಬಿಡಿ.
Clutch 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 clutch.
ಬನ್ನಿ ಬನ್ನಿ ಬನ್ನಿ,
ಹಂಗೆ ಹಂಗೆ
ಹೋಗಿ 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 ಹೋಗಿ, ಲೆಫ್ಟ್ ಲೆಫ್ಟ್.
ಆಯ್ತು, ಶಿಷ್ಯನೂ ಹತ್ತಿಸ್ದ. ಓ ಮೈ ಗಾಡ್, ಇವಾಗ ಇರೋದು ಮಜಾ ನಮ್ದು. ಬ್ರೋ ಲೆಫ್ಟಲ್ಲಿ ಹೋಗಿದ್ರೆ ಚೆನ್ನಾಗಿರೋದು. ಹೋಗಿ ಹೋಗಿ ಹೋಗಿ, ನಿಮ್ಗೆ ಹೆಂಗ ಅನ್ಸುತ್ತೆ ಹಂಗೆ ಹೋಗಿ bro, no issues. Good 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 good. So ಇದು ನಮ್ಮ ರಾಕೇಶ್ ಅವರು ಫಸ್ಟ್ ಟೈಮ್ ಇವರು ಕೂಡ ಕರ್ನಾಟಕ ಆಫ್ ರೋಡರ್ಸ್ ಕಡೆಯಿಂದ ಬಂದಿರೋದು KTM 390 ADVಯಲ್ಲಿ. ಅಲ್ಲೊಂದೇ ಬಂಡೆ ಹತ್ರ ಒಂದೇ ತಲೆನೋವು. ಓ ಹತ್ಸಿಯಾರ್ ಗುರು.
ಹೋಗ್ಲಿ ಹೋಗ್ಲಿ ಹೋಗ್ಲಿ, ಆಕ್ಸಿಲೇಟರ್ ಕೊಡಿ, ಹಾಕಿ ಹೋಗ್ಲಿ. ಗೋ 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 ಗೋ, ಹೋಗಿ ಹೋಗಿ. ಓಕೆ, ಕ್ಲಚ್ ಬಿಡಿ, ಕ್ಲಚ್ ಬಿಡಿ,
ಆಫ್ ಮಾಡಿ, ಗಾಡಿ ಆಫ್ ಮಾಡಿ.
ಗಾಡಿ ಆಫ್ ಮಾಡಿ, ಕ್ಲಚ್ ಬಿಡಿ.
Grip grip ತಗೊಳ್ಳಿ ಫಸ್ಟ್ ಆರಾಮಾಗಿ.
ಇಲ್ಲ, ಒಂದೇ ಫ್ಲೋಲ್ ಬರಬೇಕು. ಒಂದ್ಸಲಿ ಲಾಕ್ ಆದ್ರೆ ಮುಗೀತು.
ಲಾಕ್ ಆದ್ರೆ ಕಲ್ಲು ನಿಮ್ಗೆ ಗ್ರಿಪ್ ಸಿಗಲ್ಲ, ಟ್ರಾಕ್ಷನ್ ಸಿಗಲ್ಲ.
ಯಾಕಂದ್ರೆ ನೀವು ಗೇರ್ ಫಸ್ಟ್ ಗೇರ್ ಹಾಕ್ದಾಗ ಅದು ಸ್ಪೀಡ್ ಮಾಡ್ತದೆ.
ಇವಾಗ ಒಂದೇ.
ಟ್ರಾವೆಲ್ ಜಾಸ್ತಿ ಇರೋದ್ರಿಂದ ಎಂತ ಹಳ್ಳ ಹೊಡೆದ್ರು ಹೊಂಟ್ಬಿಡ್ತಾ ಇದೆ ಗುರು.
ಏ ಅದು ನಿನಗೆ ನಾ ಹೇಳ್ತಿಲ್ವಾ, ನೀನು ಓಡಿಸ್ತೀರ ನೋಡ್ರೆ ಆರಾಮಾಗಿ ಓಡಿಸ್ದಂಗೆ ಫೀಲ್ ಇದೆ ಅದು ಗಾಡಿ.
ನಮ್ದು ಹೆಂಗಿತ್ತು?
ಏ ಮಸ್ತಾಗಿತ್ತು ಬ್ರೋ.
ಸ್ವಲ್ಪ ಕೂಲಾಗತ್ತೆ ನಂಗೆ.
ಗಾಡಿ ಎಳೀರಿ ಸೈಡ್ ಸೈಡ್ಗೆ, ಮೇಲ್ಗಚ್ಚಿ ಮೇಲ್ಕಚ್ಚಿ.
ಎಲ್ಲಿಗೆ
ಸ್ಟ್ರೈಟ್ ಹೋಗಿ ಬ್ರೋ, ಸ್ಟ್ರೈಟ್ ಹೋಗ್ಬಿಟ್ಟು ಆಮೇಲೆ ಸ್ಟ್ರೈಟ್ ಹೋಗಿ ಆಮೇಲೆ ತಿರುಗಿಸ್ಕೊಳ್ಳಿ.
ಎಲ್ಲ ಥ್ರಾಟಲ್ಲೇ ಇರೋದು, ಕ್ಲಚ್ ಮೂಮೆಂಟು ಥ್ರಾಟಲ್ಲು.
ಬೇಡ ಬೇಡ ಬೇಡ, ಇಳೀರಿ ಇಳೀರಿ,
ಬನ್ನಿ ಬನ್ನಿ.
ಹಿಂದೆ ಹೋಗ್ಬಿಟ್ಟು ಬನ್ನಿ ಹಂಗಾರೆ.
ಸ್ವಲ್ಪ ಜಾಸ್ತಿ ಹೋಗ್ಬೇಡಿ.
ಹಾ ಹಾ ಹಾ, ಇಲ್ಲ, ನೀವು ಈ ಟ್ರ್ಯಾಕಿಗೆ ಬರಬೇಕು. ಹ್ಯಾಂಡಲ್ ಲೆಫ್ಟ್, ಹಂಗೆ ಹಂಗೆ
ಸ್ಟ್ರೈಟಾಗಿ ಹೋದ್ರೇನೆ ಆ ಕಡೆಗೆ ಜಂಪ್ ಆಗೋದು, ಇಲ್ಲಾಂದ್ರೆ ಜಂಪ್ ಆಗಲ್ಲ
ಹಂಗೆ ಸ್ಲ್ಯಾಂಟ್ ಆಗುತ್ತೆ, ಅದೇ ಸ್ಲ್ಯಾಂಟ್ ಆಗುತ್ತೆ.
ಈಗ ಒಂದ್ ಕೆಲಸ ಮಾಡಿ ಬ್ರೋ, ಇಲ್ಲಿ ಡೌನ್ ಬನ್ನಿ, ಇಲ್ಲಿಂದ ಹತ್ಕೊಂಡು ಹೋಗ್ಲಿ. ಇಲ್ಲ ಹಂಗೆ ಕೇಳಿ.
ಬ್ರೋ.
ಹಾ, ಇವಾಗ ಹತ್ತುತ್ತೆ.
ಮತ್ತೆ ಹಳ್ಳಕ್ಕೆ ಸಿಗಾಕಳತ್ತ ಅದು.
ಹಾ, ಈಗ ಹೋಗಿ ಬನ್ನಿ ಸ್ಲೋಲಿ.
ಆಹಾ, ಕಟ್ ಆಫ್ ಆದರು. It's okay, ಬಿದ್ದಿಲ್ಲ ಎಲ್ಲೂ, ಅದೊಂದು ಒಳ್ಳೇದಾಯಿತು. ಬೀಳ್ದಿಲ್ದಂಗೆ ಹೋದರೆ ಸಾಕಷ್ಟೇ ಗುರು. ಬಟ್ ಅಲ್ಲಿಂದ ಮತ್ತೆ ರಿಕವರಿ ಮಾಡೋದಿದೆ ಗೊತ್ತಾ. ಸೊ ಇಲ್ಲಿಂದನೇ ಒಂದು ಮೂಮೆಂಟಮ್ ನಾವು ತೊಗೊಂಡು ಒಂದೇ ಥ್ರಾಟ್ಲರ್ ಹೋದರೆ ಹತ್ಬೋದು. ಅಲ್ಲೇನಾದರೂ ಮತ್ತೆ ಅಲ್ಲಿ ಹೋಗಿ ಏನಾರು ಕಚ್ಕೊಂಡ್ರೆ ತುಂಬ ಕಷ್ಟ ಆಗುತ್ತೆ. ಸೊ ಥಿಂಕ್ ವೈಸ್ಲಿ ಗೈಸ್, ಓಕೆನಾ? ಹೋ ಮೈ ಗಾಡ್, ಓದೆ ಓದೆ ತಗಲಾಕೊಂಡೆ.
ಕಂಗ್ರ್ಯಾಚುಲೇಷನ್ಸ್.
ಹಾಂ,
ಎತ್ತಿ ಕಡೆ ಇಡು.
ಇವಾಗ ಇಕ್ತಾನೆ
ಹಾ, ಹಂಗೆ.
ಮಚ್ಚ, ಕಲ್ಲೈತೆ, ಮುಂದೆ ಕುತ್ಕೋ, ಹಿಂದೆ ಕೆಳಗಡೆ ಹಳ್ಳದಲ್ಲಿದೆ.
ಹಾ, ಬನ್ನಿ ಬನ್ನಿ. ಹಾ, ಸೂಪರ್. ಹಾ, ಸೂಪರ್.
After a long long time ನಿಲ್ಲಿಸಿ ಮತ್ತೆ ಹಚ್ಚಾಯ್ತು. Lovely, love you ಮೆಂಬಾ, love you. Chandan ಮತ್ತೆ ಹತ್ತಿಸ್ಕೊಂಡ್ ಬರ್ತಾ ಇದ್ದಾನೆ. ಎಂಡೂರದಲ್ಲಿ ನೋಡ್ಬೋದು, ಸರಿಯಾಗಿ ಹತ್ತಿಸ್ಕೊಂಬರ್ತೀಯಾನೆ. ಇದು ನಮ್ಮ ಹುಡುಗ ಶಿಷ್ಯ, ಕ್ರೇಜಿ ಶಿಷ್ಯ. ಏನೋ ಫಸ್ಟಿಗೆ ಹಂಗೆ ಹಚ್ಬಿಟ್ಟೆ. ಪ್ರೌಡ್ ಆಫ್ you ಮಚ್ಚ.
Thank you.
ಹಾಂ ಬ್ರದರ್, ಹೆಂಗ ಅನ್ನಿಸ್ತು?
ಜಾಲಿ ಜಾಲಿ ಎಲ್ಲ ಜಾಲಿ.
ಹಾಂ ಹೆಂಗ ಅನ್ನಿಸ್ತು ಮಗ?
ಫುಲ್ ಇಳಿತಲ್ಲ.
R15 ಹೆಂಗೆ?
ಈಗ R15 ತತ್ತಾರ, R15 ತತ್ತಾ ಇದಾರೆ.
ಹಾಂ, ರೆಸ್ಟಲ್ಲಿದ್ಯಾ
ಬಂದಿದ್ರೆ ರೆಸ್ಟ್ ಇನ್ ಪೀಸ್ ಆಗೋದು.
ಮಗ? ಸೂಪರ್ ಕಣ. Welcome to Karnataka off roaders fix. I think everybody did it good good. ಎಲ್ಲೂ ಬೀಳ್ದಿಲ್ದಂಗೆನೆ ಹಚ್ಕೊಂಬಂದಿದ್ದೀರಾ.
ಎಲ್ಲ ಬಿದ್ದಿಲ್ಲ ಯಾವ ಗಾಡಿಗಳು.
Everyone welcome.
ಏನು ಉಸಿರಾಡಕ್ಕಾಗ್ತಿಲ್ಲ ಹೆಂಗೆ?
This is the craziest shit ever.
ಇಲ್ಲ ಇಲ್ಲ, ನೋಡಿದ್ರೆ ಫುಲ್ಲು
ಅಲ್ಲ ಇಲ್ಲಿಂದ
Giri, ಹೆಂಗ ಅನ್ನಿಸ್ತಾ?
ಹಾಂ ನಾನು ಅವರ
ಸಖತ್ತಾಗಿತ್ತು. ಅಂದರೆ ಇದು ಬೇರೆ ಥರ ಆಫ್ ರೋಡ್ ಇದು.
ಹ್ಞೂ,
ಅಂದರೆ ನಾವೆಲ್ಲ ಈಗ ಮಲೆನಾಡು ಕಡೆಯಲ್ಲಿ ಮಾಡ್ತೀವಲ್ಲ, ಅದು ಸ್ವಲ್ಪ ವೆಟ್ಟಿರ್ತದೆ, ಅಟ್ಲೀಸ್ಟ್ ಗಾಡಿ ಸಪೋರ್ಟ್ ಮಾಡ್ತದೆ.
ಬೆಟ್ಟಿರುತ್ತೆ. ಹೌದು ಹೌದೌದೌದು.
ಇದೇನು ಅಂದರೆ
ಹಾಂ,
Complete steep.
Loose ಕಲ್ಲುಗಳು, ಫುಲ್ಲು ಬೋರ್ಡರ್ಸು ಥರ.
ಬೋಲ್ಡರ್ಸು. ಹ್ಞೂ, ಅದು ಇನ್ಕ್ಲೈನ್ ಬೇರೆ ಹಿಂಗಿದೆ.
ಆಮೇಲೆ ಇಳಕ್ಲೆ ನೋಡೋಕ್ಕೂ ಇವಾಗ ನೋಡಿ ನಾವು ಇಲ್ಲಿದ್ದೀವಿ ಅಂದರೆ
80 ಇದೆಯಲ್ಲ, 70 ಇದೆಯಲ್ಲ, 70 to 80 ಇದೆ.
ಫುಲ್ ಇದ್ರ ಲೆವೆಲಲ್ಲೇ ಅದು ಇದೆ. ನಾವು ನಿಂತಿರೋ ಜಾಗ, ನಾವು ಏನು ತಲೆ ಇದೆಯಲ್ಲ ಆ ಲೆವೆಲ್ ಆ ಜಾಗನಿದೆ.
ಹೌದು. ಹ್ಞೂ,
ಸಖತ್ತಾಗಿದೆ ಫುಲ್ಲು.
ಎಂಜಾಯ್.
ಹೇಳಬೇಕು ಎಂಜಾಯ್. ನಾವು ಆಫ್ ರೋಡ್ ಅದಕ್ಕೆ ಅಂತಲೇ ಬಂದಿದ್ದು. ನನಗೇನು ಹೇಳಿದ್ನಲ್ಲ ಅವಾಗ, ನನಗೆ ಯಾರು ಎಲ್ಲರಿಗೂ ಸಪೋರ್ಟ್ ಮಾಡಿ ಬಿಡಿ, ಬೇಜಾರಾಗ್ಬಿಟ್ಟಿದೆ
ಅದೇ <laughs> ಇವತ್ತು ಏನು ಇಲ್ಲ, ಪೀಸ್ಫುಲ್ ಆಗಿ ಬಂದೆ.
ನನಗೆ, ಆರಾಮ ಪೀಸ್ ಆಗಿದೆ.
ಒಂದು ಶಾಟಲ್ಲಿ ಬಂದಿದ್ದು, ಅದು ಕ್ಲಿಯರು. <laughs>
ಸೊ ಅದೇ ಒಂಥರ ನಮ್ಮಲ್ಲಿರೋ ಒಂದು ಇನ್ನೂ ಹೊರಗಡೆ ತೆಗಿಬೇಕು.
ಪ್ರತಿಭೆಗಳನ್ನ ಅಂದರೆ ನಮ್ಮ ಎಫರ್ಟ್, ನಮ್ಮ ಸ್ಕಿಲ್ಸ್ನ ಆಚೆ ಕಡೆಗೆ ತೆಗಿಬೇಕು.
ತೆಗಿಬೇಕು ಅಂದರೆ ಈ ಥರ ಬಾರ್ಸೋರ್ ಜೊತೆ ಸೇರ್ಕೋಬೇಕು.
<laughs> ಎಷ್ಟು ಜನ ಅನ್ಕೊಂಡ್ರಪ್ಪ ನಾನು ಹಿಮಾಲಯನ್ ಅಲ್ಲಿ ಸ್ಟಕ್ ಆದ್ಮೇಲೆ ಆಗತ್ತೋ ಇಲ್ಲ ಅಂತ? ನಿಜ ಹೇಳ್ರಿ, ಓಪನ್ ಆರ್ಟ್.
ನನಗೆ ಗೊತ್ತಿತ್ತಾಗುತ್ತೆ.
ನಮಗ್ ಗೊತ್ತಿತ್ತಲ್ಲ, ನಾವೆಲ್ಲ ಕ್ಲಿಯರ್ ಆಗತ್ತೆ
ಹಾಂ
ನಾನು ನಿನ್ ಗುರು ಕಣ, ನಾನು ಗೊತ್ತಿಲ್ಲ.
ಗೊತ್ತಿಲ್ವಾ?
ಬಿಡಪ್ಪ ಅಲ್ಲಿ ನಾನು ಬೇಕು ಅಂತಾನೆ ನಿಲ್ಲಿಸ್ದೆ ಅಲ್ಲಿ, ನೋಡೋಣ ಏನಾಗತ್ತೆ
ನಾನು ಅಷ್ಟೇ ಬಿಡ್ಸಲ್ಲ ಎಲ್ಲೋ
ನೀನ್
ಅಂತ.
ನನಗೆ ಗೊತ್ತು ನೀನು ಬೇಕು ಅಂತ ಅದಕ್ಕೆ ಏನು ಹೇಳಿಲ್ಲ, ಡೌ
ಸಿಗಾಕೊಂಡಾಗ ಒಂದ್ ಅನ್ಸ್ತು. ಏನೇನು ವೀಲ್ ಎತ್ತೈತಿ ಅಂತ ಅನ್ಕೊಂಡೆ ನಾನು.
ಆ ಎತ್ತದ್ನಲ್ಲ,
ಸಿಕ್ಕಾಕೊಂಡಾಗ ವೀಲ್ ಎತ್ತೈತಿ ಅನ್ಕೊಂಡೆ.
ವೀಲಿ ಎತ್ತಿದ್ರೆ ಅಣ್ಣ
ಇಲ್ಲಿ ಎತ್ತಕ್ ಹೋದೆ,
ಅಂದ್ರೆ ಗಾಡಿ ಹಿಂಗೆ
ಕೆಳಗಡೆ ಅಲ್ಲಲ್ಲ, ಕೆಳಗಡೆ ಎತ್ಕೊಂಡ್ಬರ್ಬೇಕಿತ್ತು ಅವನ್ನ.
ಎತ್ತಿಂಗ್ ಹಾಕೊಂಡೆ.
ಹಿಂಗೆ ಎತ್ಕೊಂತೀಯ ಅನ್ಕೊಂಡೆ.
ಇಲ್ಲ, ಆಫ್ ರೋಡಿಗೆ ಬಂದರೆ ನಾವೇನೇನು ಮಾಡ್ತೀವಿ ಅಂತ ನೋಡ್ಕೊಳ್ರಿ.
ಆಫ್ ರೋಡ್ ಬಂದು ಸ್ವಲ್ಪ ಒಂದು ಬ್ರೇಕು, ಸೊ ಅದಕ್ಕೆ ಸ್ವಲ್ಪ ಬೀಜಗಳೆಲ್ಲ ಬಿದ್ದೋಗಿರುತ್ತಲ್ಲ, ಅದಕ್ಕೆ ಬೀಜ ಹಾಕೋತಾ ಇದೀವಿ.
ಹ್ಞೂ ಅಯ್ಯಯ್ಯೋ, ಆ ಬೀಜನ ಉದುರ್ಕೊಂಡು ಹೋಗ್ತಿತ್ತು ಈಗ.
ಈಗ ಅದು ತಿರ್ಗಾ ಆ ಬೀಜ ಹತ್ರ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ.
Replacement.
No comments, no words. ತೋರ್ಸಪ್ಪ. So ಈ ಥರ ಆಫ್ ರೋಡಿಗೆ ಬಂದಾಗ
ಗುರು ತಪ್ಪು ತಿಳ್ಕೊಬೇಡಿ ಗುರು, ಗುಂಡಿಗೆಲ್ಲಿರೋ ಬೀಜಗಳು ಒಂದಿದ್ದು.
ಹಂಗ ಸ್ನೇಹಿತರೆ, ಅರ್ಥ ಆಯ್ತಾ?
ನೀನು ಬೇರೆ ತಪ್ಪು ಏನು ಸುಮ್ಮನೆ ಗುಂಡಿಗೆಲ್ಲಿ ಬೀಜ.
ನಾನು ಸುಮ್ಮನೆ ನಗಾಡಿದೆ ಅಷ್ಟೇ ಗುರು, ನಾನು ಇನ್ನೇನು ಹೇಳೋಕೆ ಹೋಗಿಲ್ಲಪ್ಪ, ನಾನು ಒಳ್ಳೆಯವನು. ಸೊ ಸ್ನೇಹಿತರೆ, ಚಾಕ್ಲೇಟ್ಸ್ ತೊಗೊಂಬರ್ಬೇಕು. ಏನಕ್ಕೆ ಇದು ಚಾಕ್ಲೇಟ್ಸ್ ಅಂತ ನನಗೆ ಕೇಳಿದ್ರೆ, ಸಡನ್ನಾಗಿ ಈ ಥರ ಒಂದು ಇನ್ಕ್ಲೈನ್ ಹತ್ಕೊಂಬರ್ತೀರಾ, ತುಂಬ ಸುಸ್ತಾಗ್ತೀರಾ, ಒನ್ ಟೈಮ್ ನಿಮಗೆ ಎನರ್ಜಿ ಲೋ ಆಗುತ್ತಲ್ಲ.
Glucose replacement,
glucose ನಮ್ಮಲ್ಲಿ ಡಾಕ್ಟ್ರ್ ಒಬ್ರು ಇದ್ದಾರೆ, ಹೇಳ್ರಿ ಹೇಳ್ರಿ ಯಜಮಾನ್ರೆ, ಹೇಳ್ರಿ ಏನಂತದ್ದು ಏನೋ ಅಂದ್ರಲ್ಲ, ಹೇಳ್ರಿ ಹೇಳ್ರಿ, ನಾಚ್ಕೊಂಬೇಡಿ, ಹೇಳ್ರಿ.
ಅದೇ ಹೇಳಿ ಪರವಾಗಿಲ್ಲ. ಶುಗರ್ ರಿಪ್ಲೇಸ್ಮೆಂಟ್, ಗ್ಲೂಕೋಸ್ ರಿಪ್ಲೇಸ್ಮೆಂಟ್ ಅಷ್ಟೇ.
ಏನಾಗುತ್ತೆ ಆ್ಯಕ್ಚುಲಿ ಗ್ಲೂಕೋಸ್ ಅದು ಏನಕ್ಕೆ ತೊಗೊಬೇಕು?
ಏನಿಲ್ಲ, ಸುಸ್ತಾಗ್ತೀವಲ್ಲ,
ಹಾಂ, ಅದು ಏನಕ್ಕೆ ಸುಸ್ತಾಗೋದು? ನೀವು ಆವಾಗಲೇ ನಾವು ತಿಂಡಿ ತಿನ್ಬೇಕಾದ್ರೆ ಹೇಳಿದ್ರಿ.
ಅದಾಗಿ ಇದಾಗ್ಬಿಟ್ಟು
ಅದಾಗಿ
ಏನೇನು ಬ್ರೋ?
ಅದು ಇದೋಗಿ ಅದಾಗಿ ಅದಾ ಬಿಟ್ರೆ ಆಮೇಲೆ ಕಷ್ಟ ಅಲ್ಲ.
ಅದಾಗ್ಬಾರ್ದು ಅಂತ ಇದ.
ಅದಾಗ್ಬಾರ್ದು ಅಂತ ಇದು ಹಾಕೋಬೇಕು.
ಸರಿ, ಏನೋ ಒಟ್ಟಿನಲ್ಲಿ ಸುಸ್ತಾಗಿದ್ದ ತನಕ, ಸರಿ, ಸುಸ್ತಾಗಿದ್ದ ತಕ್ಷಣ ಗ್ಲೂಕೋಸ್ ಡೌನ್ ಆಗುತ್ತೆ.
ಗ್ಲೂಕೋಸ್ ಲೆವೆಲ್ ಡೌನ್ ಆಗಿರ್ತದೆ.
ಯಾಕೋ ತೋರಿಸ್ತಾ ಇದೀಯಾ?
ಸೊ ಸ್ವೀಟ್ಸ್ ತಿಂದರೆ ಸ್ವಲ್ಪ ರಿಪ್ಲೇಸ್ಮೆಂಟ್, ಸ್ವಲ್ಪ ಎನರ್ಜಿ ಬಂದಂಗೆ ಆಗುತ್ತೆ.
ಹಾಂ,
ಸ್ವಲ್ಪ ಡ್ರಗ್ಸ್ ಲೆವೆಲ್ ಜಾಸ್ತಿ.
ಅರ್ಥ ಆಯಿತು ಅನ್ಸುತ್ತೆ, ಸಾಕು.